ಮಧ್ಯಪ್ರಾಚ್ಯದಲ್ಲಿ ವೆಂಕಟೇಶ್ವರ ಸ್ವಾಮಿಯ ನಾಮ ಪ್ರತಿಧ್ವನಿಸ್ತಾ ಇದೆ. ದ್ವೀಪ ರಾಷ್ಟ್ರ ಬಹ್ರೇನ್ನಲ್ಲಿ ಅತ್ಯಂತ ಸಂಭ್ರಮದಿಂದ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಆಚರಿಸಲಾಗ್ತಾ ಇದೆ. ಟಿಟಿಡಿ ವೇದ ವಿದ್ವಾಂಸರು ಶ್ರೀ ವೆಂಕಟೇಶ್ವರ ಸಾಂಸ್ಕೃತಿಕ ಸಂಘ Bahrain ಆಶ್ರಯದಲ್ಲಿ ಸಲ್ಮಾಬಾದಿನ ಗೋಲ್ಡನ್ ಈಗಲ್ ಹೆಲ್ತ್ ಕ್ಲಬ್ನಲ್ಲಿ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಆಯೋಜಿಸಿದ್ದಾರೆ. ಟಿಟಿಡಿ ಅಧ್ಯಕ್ಷ br naidu ಅವರು ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ರು. ಕಲ್ಯಾಣೋತ್ಸವ ವೀಕ್ಷಣೆ ಮಾಡೋಕೆ ಅಂತ ಅನಿವಾಸಿ ಭಾರತೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನೆರೆದಿದ್ರು.
సదనంబైనది సంకీర్తనయై వెదకిన చోటనే విష్ణు కథ వినరో భాగ్యము. చోటనే విష్ణు కథ సదనంబై
యొక్క మంత్రాలని ఆలకించాలి. విశేషేణ ఇదాని పుణ్య కార్యక్రమం చేస్తే ఒక పాప కార్యక్రమం తగ్గుతుంది, ఒక శాపం తగ్గుతుంది.
పాపానికి వంద పుణ్యకార్యాలు చేయాలి.
వ్యాసులు మనము విష్ణు కథ వేద వ్యాసులు
ಈ ಶ್ರೀನಿವಾಸ ಕಲ್ಯಾಣದ ಸಂದರ್ಭದಲ್ಲಿ ತಿರುಪತಿಯಿಂದ ವಿಶೇಷವಾಗಿ ತಂದಂತ ಶ್ರೀವಾರಿ ಲಡ್ಡುಗಳನ್ನ ಅಲ್ಲಿದ್ದಂಥ ಭಕ್ತರಿಗೆ ವಿತರಣೆ ಮಾಡಲಾಯಿತು. ಶ್ರೀ ವೆಂಕಟೇಶ್ವರ ಸಾಂಸ್ಕೃತಿಕ ಸಂಘ ಎಸ್ ವಿ ಕೆ ಮಹೋತ್ಸವಂ ಅನ್ನುವಂಥ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದೆ. ಸ್ಥಳೀಯ ಸಮಯಕ್ಕೆ ಅನುಗುಣವಾಗಿ ಬೆಳಗ್ಗೆ ಐದು ಗಂಟೆಗೆ ಸುಪ್ರಭಾತ ಸೇವೆ ನಡೆದಿದೆ. ನಂತರ ಕೊಲುವು ಮತ್ತು ತೋಮಲ ಸೇವೆ ನಡೆದಿವೆ. ಅರ್ಚನೆ ಮತ್ತು ಅಭಿಷೇಕದ ನಂತರ ವಿವಾಹ ಸಮಾರಂಭ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಆಯಿತು. ಅದರ ಎಲ್ಲ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಿಂದ ತಂದಂಥ ಶ್ರೀವಾರಿ ಲಡ್ಡುಗಳನ್ನು ಭಕ್ತರಿಗೆ ಹಂಚಿದಂಥ ದೃಶ್ಯಗಳನ್ನು ಕೂಡ ನೀವು ಗಮನಿಸಬಹುದು. ಈ ಒಂದು ಕಾರ್ಯಕ್ರಮದಲ್ಲಿ ಭಾರತೀಯರು ಅಲ್ಲದೆ ಇರೋರು ಕೂಡ ಭಾಗವಹಿಸಿದ್ದಾರೆ. ಅದು ಕೂಡ ಬಹಳ ವಿಶೇಷವಾದಂಥ ಒಂದು ಸಂಗತಿ. ಮುಖ್ಯ ಅತಿಥಿಯಾಗಿ ಟಿಟಿಡಿ ಅಧ್ಯಕ್ಷರಾಗಿರುವಂಥ br naidu ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಬಹಳ ಅದ್ಧೂರಿಯಾಗಿ ಪೂಜೆ ನಡೆದಿದೆ. ಎಲ್ಲವೂ ಕೂಡ ಆ ಸೇವೆಗಳು ಸಾಂಗವಾಗಿ ನೆರವೇರಿದ್ದಾವೆ. Bahrain ನಲ್ಲಿ ನಡೆದಿರುವಂತಹ ವಿವಿಧ ಕಾರ್ಯಕ್ರಮ ಸೇವೆಗಳ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. Bahrain ನಲ್ಲಿ Srinivasa Kalyanotsavam ಕಾರ್ಯಕ್ರಮ ನಡೆದಿದೆ. ಬೆಳಗಿನ ಜಾವ ಐದು ಗಂಟೆಯಿಂದ ಕೂಡ ವಿವಿಧ ಕಾರ್ಯಕ್ರಮಗಳಲ್ಲಿ ಶುರುವಾಗಿದ್ದಾವೆ, ಪೂಜಾ ಕೈಂಕರ್ಯಗಳು ಶುರುವಾಗಿದ್ದಾವೆ. ಕೊನೆಯಲ್ಲಿ Srinivasa Kalyanotsavam ಕಾರ್ಯಕ್ರಮ ನಡೆದಿದೆ.